ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಸ್ನೇಹಿತರೆ, ತಮ್ಮೆಲ್ಲರಿಗೂ ಈಗಾಗಲೇ ತಿಳಿದಿರುವಂತೆ 88ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ballariಯಲ್ಲಿ ಜರುಗಲಿಕ್ಕೆ ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತು ಕಾರ್ಯಕಾರಿ ಸಮಿತಿ ಡಾಕ್ಟರ್ ಮಹೇಶ್ ಜೋಶಿಯವರ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಕಾರ್ಯಕಾರಿ ಸಮಿತಿ ballariಯಲ್ಲಿ ನಡೆಸಲು ಈ ಬಾರಿ ಸರ್ವಾನುಮತದಿಂದ ಅವಕಾಶ ನೀಡಿದೆ. ಇದು ಬಹಳ ನಮಗೆ
ಸರ್, ಕಂಟಿನ್ಯೂ ಮಾಡಿ, ಕಂಟಿನ್ಯೂ ಮಾಡಿ.
ಹರ್ಷದಾಯಕವಾಗಿರ್ತಕ್ಕಂಥ ವಿಷಯ. Ballari ಜಿಲ್ಲೆಯಲ್ಲಿ, ಅಖಂಡ ballari ಜಿಲ್ಲೆಯಲ್ಲಿ 6ನೇ ಸಮ್ಮೇಳನ 1920ರಲ್ಲಿ ರೊದ್ದ ಶ್ರೀನಿವಾಸರಾವ್ ಅವರ ಅಧ್ಯಕ್ಷತೆಯಲ್ಲಿ hospetಯಲ್ಲಿ ನಡೆದಿದೆ. ಅದೇ ರೀತಿಯಾಗಿ 12ನೇ ಸಮ್ಮೇಳನ ballariಯಲ್ಲಿ 1926ರಲ್ಲಿ ಹಾಗೂ ಅಳಕಟ್ಟಿಯವರ ಅಧ್ಯಕ್ಷತೆಯಲ್ಲಿ ನಡೆದಿದೆ. 1923ರ 38ರಲ್ಲಿ ಆರ್ ಆರ್ ದಿವಾಕರ್ ಅವರ ನೇತೃತ್ವದಲ್ಲಿ ballariಯಲ್ಲಿ ಸಮ್ಮೇಳನ ಜರುಗಿದೆ. ಅದೇ ರೀತಿ 1947ರಲ್ಲಿ ಹರಪನಹಳ್ಳಿಯಲ್ಲಿ ಸಿ.ಕೆ. ವೆಂಕಟರಾವ್ ರಾಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ಜರುಗಿದೆ. ಅದಾದ ನಂತರ ಕೊನೆಯ ಸಮ್ಮೇಳನ 1940ನೇ ಸಮ್ಮೇಳನ 1958ರಲ್ಲಿ ಡಾಕ್ಟರ್ ವಿ.ಕು. ಗೋಕಾಕ್ ಅವರ ಸರ್ವಾಧ್ಯಕ್ಷತೆಯಲ್ಲಿ ನಡೆದಿರ್ತಕ್ಕಂಥದ್ದು ಈಗಾಗಲೇ ತಮಗೆ ಈ ಪತ್ರಿಕಾ ಹೇಳಿಕೆಯಲ್ಲಿ ತಿಳಿಸಿದ್ದೇವೆ. 5 ಸಮ್ಮೇಳನಗಳು ಈಗಾಗಲೇ ಅಖಂಡ ballari ಜಿಲ್ಲೆಯಲ್ಲಿ ನಡೆದಿದ್ದಾವೆ. ಆ ಒಂದು ಹಿನ್ನೆಲೆಯಲ್ಲಿ 1958ರ ನಂತರ ಸುದೀರ್ಘ 66 ವರ್ಷಗಳ ಕಾಲ ballari ಜಿಲ್ಲೆಯಲ್ಲಿ ಸಮ್ಮೇಳನ ನಡೆದಿರಲಿಲ್ಲ. ನಾವು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಮಹೇಶ್ ಜೋಶಿಯವರು ಚುನಾವಣೆಗೆ ಬಂದಂಥ ಸಂದರ್ಭದಲ್ಲಿ ನಮ್ಮ ಹಿರಿಯರಾಗಿರ್ತಕ್ಕಂಥ ಕೊಟ್ರಪ್ಪ ಸರ್ ಅವರು, ಹಂಪನಗೌಡರು, ನಾವೆಲ್ಲರೂ ಕೂಡ ಒಂದೇ ಒತ್ತಾಯ ಮಾಡಿದ್ದೇನೆಂತಂದರೆ 58 ವರ್ಷಗಳಾಗಿದ್ದಾವೆ, 58ರಲ್ಲಿ ನಡೆದಂಥ ಸಮ್ಮೇಳನದ ನಂತರ ನಮಗೆ ಅವಕಾಶ ಸಿಕ್ಕಿಲ್ಲ, ಇಂಥ ಸದಾವಕಾಶವನ್ನು ಕಲ್ಪಿಸಿಕೊಡ್ಬೇಕು ಅಂತಂದೇಳಿ ಅವರಲ್ಲಿ ಮನವಿ ಮಾಡಿದ್ವಿ. ಆ ಹಿನ್ನೆಲೆಯಲ್ಲಿ ಇವತ್ತು ballari ನಮ್ಮ ಇದರಲ್ಲಿ 12 ಜಿಲ್ಲೆಗಳು ಸ್ಪರ್ಧೆಯಲ್ಲಿ ಇದ್ವು. 12 ಜಿಲ್ಲೆಗಳು, ಅದರಲ್ಲಿ ಯಾವ್ಯಾವ ಅಂತಂದರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಅದೇ ರೀತಿಯಾಗಿ ballari, ಚಾಮರಾಜನಗರ, ಚಿಕ್ಕಮಗಳೂರು, ಆಮೇಲೆ ಉತ್ತರ ಕನ್ನಡ, davanagere, Bagalkot, tumakuru, Chikkaballapur, Kolar, Yadgir ಮತ್ತು ರಾಮನಗರ, ಇಷ್ಟು 12 ಜಿಲ್ಲೆಗಳು ಒಟ್ಟು ಸ್ಪರ್ಧೆಯಲ್ಲಿದ್ದವು. ಆದರೆ ಅವರೆಲ್ಲರಿಗೂ ನಾವೆಲ್ಲರೂ ಮನವಿ ಮಾಡಿದ್ವಿ. ಮನವಿ ಮಾಡಿರುವ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಒಮ್ಮತದಿಂದ ಆಂಧ್ರದ ಗಡಿಭಾಗಕ್ಕೆ ಹೊಂದಿಕೊಂಡಿರುವ ಬಳ್ಳಾರಿಯಲ್ಲಿ ಸಮ್ಮೇಳನವನ್ನು ನಡೆಸಲು 11 ಜನನೂ ನಾವು ಹಿಂದಕ್ಕೆ ಸರಿತೀವಿ, ಕಣದಿಂದ ಹಿಂದಕ್ಕೆ ಸರಿತೀವಿ ಅಂತ ಹೇಳ್ಬಿಟ್ಟು ನಮಗೆ ಈ ಸದಾವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಇದರ ಹಿಂದೆ ನಮ್ಮ ಜಿಲ್ಲೆಯ ಸಂಸದರನ್ನು ಒಳಗೊಂಡು ಅಖಂಡ ballari ಜಿಲ್ಲೆಯ 10 MLAಗಳು ಮತ್ತು ಜಿಲ್ಲಾ ಪಂಚಾಯತ್ನವರು, ಆಮೇಲೆ ಸರ್ಕಾರಿ ನೌಕರರ ಸಂಘದವರು, ಆಮೇಲೆ ಪತ್ರಿಕಾ ಸಂಘದವರು, ಆಮೇಲೆ ಚೇಂಬರ್ ಆಫ್ ಕಾಮರ್ಸ್ನವರು, ಆಮೇಲೆ ಮಾಜಿ ಸಚಿವರು ಮತ್ತು ಶಾಸಕರು ಕೂಡ ಈ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಸಮ್ಮೇಳನ ಬಳ್ಳಾರಿಯಲ್ಲಿ ನಡೀಲಿ ಅಂತಕ್ಕಂಥ ಒಂದು ಸದಾಶಯವನ್ನು ವ್ಯಕ್ತ ಮಾಡಿ ನಮಗೆ ಈ ಒಂದು ಸದಾವಕಾಶವನ್ನು ಕಲ್ಪಿಸಿಕೊಡಲಿಕ್ಕೆ ಈ ಸಮ್ಮೇಳನ ಬಂದರೆ ಎಲ್ಲರೂ ಕೂಡ ಒಗ್ಗೂಡಿ ಈ ಸಮ್ಮೇಳನದ ಯಶಸ್ಸಿಗೆ ಶ್ರಮಿಸೋಣ. ಸುದೀರ್ಘ 66 ವರ್ಷಗಳ ನಂತರ ಈ ಸಮ್ಮೇಳನ ಬಳ್ಳಾರಿಗೆ ಬರ್ತಾ ಇರುವುದು ಭಾಳ ಸಂತೋಷ ಅಂತೇಳಿ ಅವರೆಲ್ಲರೂ ಕೂಡ ನಮಗೆ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ನಾಡೋಜ ಮಹೇಶ್ ಜೋಶಿ ಅವರಿಗೆ ಅವರು ಪತ್ರಗಳನ್ನು ಕೊಟ್ಟರು. ಅದೇ ರೀತಿಯಾಗಿ ಕೆಲವು ಶಾಸಕರುಗಳು ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಶಿವರಾಜ್ ತಂಗಡಗಿ ಅವರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಎಲ್ರಿಗೂ ಹೇಳ್ಬಿಟ್ಟು ಈ ಒಂದು ಸದಾವಕಾಶವನ್ನು ಬಳ್ಳಾರಿಗೆ ಕಲ್ಪಿಸಿಕೊಟ್ಟಿದ್ದಾರೆ. ಈ ಒಂದು ಐತಿಹಾಸಿಕ ಕ್ಷಣಕ್ಕಾಗಿ ballari ಜಿಲ್ಲೆಯ ಜನ ಏನು 66 ವರ್ಷಗಳಿಂದ ಸುದೀರ್ಘವಾಗಿ ಕಾಯ್ತಾ ಇದ್ದರು, ಇದು ನನ್ನ ಅವಧಿಯಲ್ಲಿ ಬಂದಿರತಕ್ಕಂಥದ್ದು ನನ್ನ ಸೌಭಾಗ್ಯ ಅಂತಂದೇಳಿ ನಾನು ಭಾವಿಸಿದ್ದೇನೆ. ತಮ್ಮೆಲ್ಲರಿಗೂ ತಿಳಿದಂತೆ 2004ರಿಂದ ನಾನು ಅಧ್ಯಕ್ಷ ಆಗಿದ್ದೆ. ಅಂದರೆ ಈಗ 24 ಅಂದರೆ 20 ವರ್ಷ ಆಯಿತು. ಅದರ ಹಿಂದೆ ನಮ್ಮ ಹಿರಿಯರಾಗಿರ್ತಕ್ಕಂಥ ಹಂಪನಗೌಡರ ಅವಧಿಯಲ್ಲಿಯೂ ಕೂಡ ನಾವು 2000ದಲ್ಲಿ ಅಧ್ಯಕ್ಷರಾಗಿದ್ದರು ಅವರು. ಅವತ್ತಿನಿಂದಲೂ ಕೂಡ ಇವತ್ತಿನವರೆಗೆ ನನ್ನ ನಂತರ ಎರಡು ಅವಧಿ ನಾನಿದ್ದೆ. ಅದಾದ ನಂತರ ಸಿರಿಗೆರೆ ಯರಿಸ್ವಾಮಿಯವರು ಬಂದರು, ಅದೇ ರೀತಿ ಸಿದ್ದರಾಮ್ ಕಲ್ಮಠ ಅವರು ಬಂದರು. ಎಲ್ಲರೂ ಕೂಡ ನಾವು ಮನವಿಯನ್ನು ಕೊಡ್ತಾನೆ ಬಂದಿದ್ವಿ. ಅದ್ಯಾವುದೋ ಕಾರಣಕ್ಕೆ ಈ ಹಿಂದೆ ಹೋಗ್ತಾ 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 ಹೋಗಿತ್ತು. ಆದರೆ ಇವತ್ತು ಮಹೇಶ್ ಜೋಶಿ ಅವರು ಒಂದು ಪ್ರಾದೇಶಿಕ ಹಿನ್ನೆಲೆಯಲ್ಲಿ ಮಧ್ಯ ಹಾವೇರಿಯಲ್ಲಿ ಆಗಿದೆ, ಮಧ್ಯ ಕರ್ನಾಟಕದಲ್ಲಿ. ಅದಾದ ನಂತರ ಈಗ ಮೈಸೂರು ಪ್ರಾಂತ್ಯದಲ್ಲಿ ಮಂಡ್ಯದಲ್ಲಿ ಆಗಿದೆ. ಇದನ್ನು ಕಲ್ಯಾಣ ಕರ್ನಾಟಕದ ಭಾಗವಾಗಿರ್ತಕ್ಕಂಥ ಬಳ್ಳಾರಿಯಲ್ಲಿ ನಡೆಸಲಿಕ್ಕೆ ಅವಕಾಶ ಮಾಡಿಕೊಡೋಣ ಅಂತಂದೇಳಿ ಅವರು ಕಾರ್ಯಕಾರಿ ಸಮಿತಿಯಲ್ಲಿ ಎಲ್ಲ ಸದಸ್ಯರ ಮನವೊಲಿಸಿ ನಮಗೆ ಏನು ಸ್ಪರ್ಧೆಯಲ್ಲಿ ಇದ್ದರೂ ಅವರೆಲ್ಲರನ್ನೂ ಕೂಡ ಹಿಂದೆ ಸರಿಸಿ ನಮಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನಾನು ಪತ್ರಕರ್ತರ ಸ್ನೇಹಿತರು ಅನೇಕ ಜನರು ನನ್ನನ್ನು ಬಾಲ್ಯದಿಂದಲೂ ಕೂಡ ಬಲ್ಲಂಥವರು ತಾವೆಲ್ಲರೂ ಇದ್ದೀರಿ. ಅದೇ ರೀತಿ ನಾನು ಅಧ್ಯಕ್ಷವನ್ನಾಗಿದ್ದಾಗಲೂ ತಾವೆಲ್ಲರೂ ಕೂಡ ನಮಗೆ ಬೆನ್ನೆಲುಬಾಗಿ ನಿಂತಿದ್ದೀರಿ. ಇಂತಹ ಒಂದು ಐತಿಹಾಸಿಕ ಕ್ಷಣಕ್ಕಾಗಿ ತಾವೆಲ್ಲರೂ ಕೂಡ ಕಾತರರಾಗಿದ್ದೀರಿ. ಆ ಒಂದು ಹಿನ್ನೆಲೆಯಲ್ಲಿ ಮುಂದೆ ಜರುಗುವಂಥ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಅಖಂಡ ballari ಜಿಲ್ಲೆಯನ್ನು ಒಳಗೊಂಡು ನಡೆಯುತ್ತೆ, ಆದರೆ ಬಳ್ಳಾರಿಯಲ್ಲಿ ನಡೆಯುತ್ತೆ. ಅರ್ಥ ಆಗಿದೆ?
ಸರ್, ಅಖಂಡ ballari ಜಿಲ್ಲೆಯ 11 ತಾಲೂಕುಗಳ ಜನಪ್ರತಿನಿಧಿಗಳನ್ನು ಮತ್ತು ಸಂಘ ಸಂಸ್ಥೆಗಳನ್ನು ಮತ್ತು ಕವಿಗಳು, ಕಲಾವಿದರು, ಸಾಹಿತಿಗಳನ್ನು ಒಳಗೊಂಡಂಥ ಸಮ್ಮೇಳನ ಜರುಗುತ್ತೆ. ಆದರೆ ಅದು ballari ನಗರದಲ್ಲಿ ನಡೆಯುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ballariಯಲ್ಲಿ ನಡೀಬೇಕು? ಯಾಕಂದರೆ ನನಗೆ 11 ತಾಲೂಕುಗಳೊಂದೇ, ತಾವಾಗಲೇ ನೋಡಿದ್ದೀರಿ, ನಮ್ಮ 3 ವರ್ಷದ ಕಾರ್ಯಕ್ರಮಗಳನ್ನು ನೋಡಿದ್ದೀರಿ. ಅಖಂಡ ballari ಜಿಲ್ಲೆಯ 11 ತಾಲೂಕುಗಳು ಕ್ರಿಯಾಶೀಲವಾಗಿ ದತ್ತಿ ಕಾರ್ಯಕ್ರಮಗಳು, ಕವಿಗೋಷ್ಠಿಗಳು, ವಿಚಾರ ಸಂಕಿರಣಗಳು, ಬೇರೆ ಬೇರೆಯ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ನಾವು ಮಾಡ್ತಾ ಇರೋದನ್ನು ತಾವೆಲ್ಲರೂ ಕೂಡ ಗಮನಿಸಿದ್ದೀರಿ. ಯಾಕಂದರೆ ballariಯಲ್ಲಿ ಯಾಕೆ ನಡಿಬೇಕು ಅಂತ ಅಪೇಕ್ಷೆ ಪಡ್ತೀನಿ ಅಂತಂದರೆ, ಇದು ಆಂಧ್ರಕ್ಕೆ ಕೇವಲ 14-15 ಕಿಲೋಮೀಟರ್ ವ್ಯತ್ಯಾಸದಲ್ಲಿ ಇರೋದ್ರಿಂದ ಪ್ರಾದೇಶಿಕವಾಗಿ ನಮಗೆ ಬೇರೆ ಭಾಷಿಕ ಸಮಸ್ಯೆ ಇಲ್ಲ. ಆದರೆ ಇಲ್ಲಿ ಎಲ್ಲರೂ ಕೂಡ ಒಳಗೊಂಡಂಥ ಒಂದು ಸಮ್ಮೇಳನ ನಡೀಲಿ. ಯಾಕಂದರೆ ಗಡಿಭಾಗದಲ್ಲಿ ನಮ್ಮ ಆಂಧ್ರದ ಆದ್ವಾನಿ, ಆಲೂರು, ಆಮೇಲೆ ಈ ಕಡೆ ನಮಗೆ ಅರಿವಾಣ, ಇವೆಲ್ಲ ಏನು ಪ್ರದೇಶಗಳಿದ್ದಾವೆ, ಇವೆಲ್ಲವೂ ಕೂಡ ಕನ್ನಡದ ಪ್ರದೇಶಗಳು. ಭೌಗೋಳಿಕವಾಗಿ ಮತ್ತು ಆಡಳಿತಾತ್ಮಕವಾಗಿ ಈಗ ಆಂಧ್ರದಲ್ಲಿ ಇರೋದ್ರಿಂದ ಅಲ್ಲಿ ಅನೇಕ ಜನ, ಅನೇಕರು ಅಲ್ಲಿ ವಾಸ ಮಾಡ್ತಕ್ಕಂಥ ಜನರು ಇವತ್ತು ಕೂಡ ಅಲ್ಲಿ ಕನ್ನಡ ಶಾಲೆಗಳಿಗೆ ಹೋಗ್ತಾ ಇದ್ದಾರೆ. ಆಮೇಲೆ ಅವರು ಅಲ್ಲಿ ಕರ್ನಾಟಕಕ್ಕೆ ಬರೋ ಗಡಿಯಲ್ಲಿ ಕನ್ನಡದಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅಥವಾ ನೌಕರಿ ಪಡಿತಕ್ಕಂಥ ಸಂದರ್ಭದಲ್ಲಿ ಅನೇಕ ಸಮಸ್ಯೆಗಳು ಬಂದಿದ್ದಾವೆ. ಡಾಕ್ಟರ್ ಸಿದ್ದಲಿಂಗಯ್ಯ ಅವರ ಇರುವ ನೇತೃತ್ವದಲ್ಲಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಆಗಲಿ, ಅಥವಾ ಮುಖ್ಯಮಂತ್ರಿ ಚಂದ್ರು ಅವರಾಗಲಿ, ಆಮೇಲೆ ನಮ್ಮ ಚಂಪಾ ಅವರಿದ್ದಾಗಲಿ, ಆಮೇಲೆ GS ಸಿದ್ದರಾಮಯ್ಯನವರಿದ್ದಂಥ ಅವಧಿಯಲ್ಲಿಯೂ ಕೂಡ, ನಾವು ಬರಗೂರವರಿದ್ದಂಥ ಅವಧಿಯಲ್ಲಿಯೂ ಕೂಡ ಆ ಸಮಸ್ಯೆಗಳನ್ನು ತಂದಿದ್ದೀವಿ. ಇನ್ನೂ ಕೂಡ ಅನೇಕ ಸಮಸ್ಯೆಗಳು ಇವತ್ತು ಗಡಿಭಾಗದಲ್ಲಿ ಹಾಗೇ ಉಳಿದಿದ್ದಾವೆ. ಅಂತಹ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವ ನಿಟ್ಟಿನಲ್ಲಿ ಒಂದು ಸಮ್ಮೇಳನ ಆದ ತಕ್ಷಣ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅಂತಲ್ಲ, ಆದರೆ ಇದೊಂದು ಪ್ರಯತ್ನ ಪರವಾಗಿ ನಾವೆಲ್ಲರೂ ಮಾಡ್ತಾ ಇದ್ದೇವೆ. ಇವತ್ತು ಈ ಸಮ್ಮೇಳನವನ್ನು ನಡೆಸಲಿಕ್ಕೆ ಯಾವುದೇ ಭಾಷೆ, ಯಾವುದೇ ಜನಾಂಗ, ಯಾವುದೇ ಇಲ್ಲದೆ ಎಲ್ಲರೂ ಕೂಡ ನಮಗೆ ಪತ್ರಗಳನ್ನು ಕೊಡುವ ಮೂಲಕ ಎಲ್ಲ ಸಂಘಟನೆಗಳು, ಸಾಹಿತ್ಯಿಕ, ಸಾಂಸ್ಕೃತಿಕ, ಕನ್ನಡ ಪರ ಸಂಘಟನೆಗಳು, ಆಮೇಲೆ ಚೇಂಬರ್ ಆಫ್ ಕಾಮರ್ಸ್ಗಳು, ಎರಡೂ ಜಿಲ್ಲೆಯ ಚೇಂಬರ್ ಆಫ್ ಕಾಮರ್ಸ್ಗಳು, ಎರಡೂ ಜಿಲ್ಲೆಯ ನೌಕರರ ಸಂಘದವರು, ಆಮೇಲೆ ವಿದ್ಯಾಸಂಸ್ಥೆಗಳು, ಆಮೇಲೆ ಧಾರ್ಮಿಕ ಸಂಸ್ಥೆಗಳೇನಿದ್ದಾವೆ, ಅವರೆಲ್ಲರೂ ಕೂಡ ಕನ್ನಡ ಸಾಹಿತ್ಯ ಸಮ್ಮೇಳನ ballariಯಲ್ಲಿ ಜರುಗಲಿ ಅಂತಂದೇಳಿ ಆಸೆ ಪಟ್ಟಿದ್ದಾರೆ. ನಾನು ಹೇಳ್ತಕ್ಕಂಥದ್ದು, ಯಾರೂ ಕನ್ಫ್ಯೂಸ್ ಆಗಬೇಡಿ. ಅಖಂಡ 11 ತಾಲೂಕುಗಳನ್ನು ಒಳಗೊಂಡು ಸಾಹಿತ್ಯ ಸಮ್ಮೇಳನ ನಡೆಯುತ್ತೆ, ಅದರ ballariಯಲ್ಲಿ ನಡೆಯುತ್ತೆ. ಯಾಕೆ ballariಯಲ್ಲಿ ನಡಿಬೇಕಂದ್ರೆ ಇದು ಆಂಧ್ರದ ಗಡಿಗೆ ಹೊಂದಿಕೊಂಡಿರೋದ್ರಿಂದ ಇಲ್ಲಿ ಹೆಚ್ಚು ಇದರ ಪ್ರಾತಿನಿಧ್ಯ ಇದೆ, ಅವಶ್ಯಕತೆ ಇದೆ ಅಂತಕ್ಕಂಥದ್ದನ್ನು ಒಳಗೊಂಡು ನಾವು ಇದನ್ನು ಸಮ್ಮೇಳನಕ್ಕೆ ನಾನು ಪ್ರಯತ್ನ ಮಾಡಿದ್ದೇನೆ. ನಾನೊಬ್ಬನೇ, ನನ್ನ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತಿದೆ, ವೈಯಕ್ತಿಕವಾಗಿಯೂ ಗೊತ್ತಿದ್ದೇನೆ.
ಆದರೆ ನನ್ನ ಹಿಂದೆ ಇರ್ತಕ್ಕಂಥ ಶಕ್ತಿ ಅಂತಂದರೆ ನನ್ನ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು, ಚುನಾಯಿತ ಜನಪ್ರತಿನಿಧಿಗಳು, ಹಾಲಿ ಮತ್ತು ಈಗ ಮಾಜಿ ಪ್ರತಿನಿಧಿಗಳಾಗಲಿ, ಕನ್ನಡ ಪರ ಸಂಘ ಸಂಸ್ಥೆಗಳಾಗಲಿ, ವಿದ್ಯಾಸಂಸ್ಥೆಗಳಾಗಲಿ. ಯಾಕಂದರೆ ನಾವು ದತ್ತಿ ಕಾರ್ಯಕ್ರಮಗಳನ್ನು ಮಾಡೋಕ್ಕೆ ಹೋದಂಥ ಸಂದರ್ಭದಲ್ಲಿ ನೇರವಾಗಿ ನಿಕಟವಾಗಿ ಅನೇಕ ವಿದ್ಯಾಸಂಸ್ಥೆಗಳು ನಮ್ಮ ಜೊತೆಗಿದ್ದಾವೆ. ನನ್ನ ಭಾಗ್ಯ ಏನು ಅಂತಂದರೆ, ಇದು ಏನು ಅನೌನ್ಸ್ ಆದ ತಕ್ಷಣವೇ ಕೆಲವು ದೊಡ್ಡ ದೊಡ್ಡ ವಿದ್ಯಾಸಂಸ್ಥೆಯ ಮುಖ್ಯಸ್ಥರೇನಿದ್ದಾರೆ ಅವರು ಇಂಗ್ಲೀಷ್ನಲ್ಲಿ ಬರೆದಿದ್ದಾರೆ, "I am with you" ಅಂತಂದೇಳಿ. ಇದು ನನಗೆ ಭಾಳ ಹೆಮ್ಮೆ ತರುತ್ತೆ. ಅದಕ್ಕೆ ನಮ್ಮ ಜನಪ್ರತಿನಿಧಿಗಳು ಕೂಡ ಫೋನ್ ಮಾಡಿ, ಅಣ್ಣ ಇದನ್ನು ಭಾಳ ಚೆನ್ನಾಗಿ ಮಾಡೋಣ ಅಂತಂದೇಳಿ ಎಲ್ಲರೂ ಇದನ್ನು ಮಾಡಿದ್ದಾರೆ. ನಾವೆಲ್ಲರೂ ಕೂಡ ಸ್ನೇಹಿತರು ಇದೊಂದು ಸುಸಂದರ್ಭವನ್ನು ಬಳಸಿಕೊಂಡು Ballari ಜಿಲ್ಲೆಯ ಕೀರ್ತಿಯನ್ನು ಎತ್ತಿ ಹಿಡಿಯಲಿಕ್ಕೆ ಇದು ಒಂದು Ballariಯ ಹೆಮ್ಮೆ ಅಂತೇಳಿ ಭಾವಿಸಿದ್ದೇನೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.